Sidlaghatta taluk Jangamakote ಹೋಬಳಿ ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಂಭೀರನಹಳ್ಳಿ ಗ್ರಾಮದಲ್ಲಿ ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಹದಿನಾರನೇ ಸಾಲಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಅನುದಾನದಲ್ಲಿ ನಿರ್ಮಿತಿ ಕೇಂದ್ರದಿಂದ ಸ್ಥಾಪನೆ ಮಾಡಿರುವ ಡಾಕ್ಟರ್ ಬಾಬು ಜಗಜೀವನರಾಮ್ ಸಮುದಾಯ ಭವನವನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡದ ಕಾರಣ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಈ ಭವನಕ್ಕೆ ಅಳವಡಿಸಿದ್ದ ಬಾಗಿಲು ಮುರಿದು ಬಿದ್ದು ಗೆದ್ದಲು ತಿನ್ನುತ್ತಿದೆ. ಕಟ್ಟಡದ ಹೊರಗೆ ಮತ್ತು ಒಳಗೆ ಮದ್ಯದ ಪಾಕೇಟುಗಳು, ಬಾಟಲಿಗಳು ಬಿದ್ದಿವೆ. ಭವನದ ಮುಂಭಾಗದಲ್ಲಿನ ಸಂಪಿಗೆ ನೀರು ಬಿಟ್ಟಿಲ್ಲ. ಸಂಪಿನ ಬಾಗಿಲಿಗೆ ಬೀಗ ಹಾಕಿಲ್ಲ. ಸರ್ಕಾರ ಅನುದಾನ ಬಿಡುಗಡೆ ಮಾಡಿ ಭವನಗಳನ್ನು ನಿರ್ಮಾಣ ಮಾಡಿದರೂ ಇದು ಜನರಿಗೆ ಉಪಯೋಗವಾಗುತ್ತಿಲ್ಲ. ಇದುವರೆಗೂ ಕಟ್ಟಡ ನಮಗೆ ಹಸ್ತಾಂತರವಾಗಿಲ್ಲ. ಆದರೂ ನಾವು ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಟ್ಟಿದ್ದೇವೆ. ಸ್ವಚ್ಛತೆಯನ್ನೂ ಮಾಡಿಸುತ್ತಿದ್ದೇವೆ. ಭವನದ ಸುತ್ತಲೂ ಗಿಡಗಳನ್ನು ಹಾಕಿಸಲು ಯೋಜನೆ ರೂಪಿಸಿಕೊಂಡಿದ್ದೇವೆ ಎಂದು ಪಿಡಿಒ ಪ್ರಶಾಂತ್ ಅವರು ಹೇಳಿದರು. ಈ ಕುರಿತು ದೂರವಾಣಿಯ ಮೂಲಕ ಮಾತನಾಡಿದ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ ತೇಜಾನಂದ ರೆಡ್ಡಿ ಅವರು, ತಾಲ್ಲೂಕು ಅಧಿಕಾರಿಯಿಂದ ಮಾಹಿತಿ ಪಡೆದು ಭವನವನ್ನು ಸುಸ್ಥಿತಿಯಲ್ಲಿ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರ ಮಾಡಲಾಗಿದೆ. ನಮ್ಮಲ್ಲಿ ಈ ಕುರಿತು ದಾಖಲೆಗಳಿವೆ. ಈ ಕುರಿತು ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ದೂರು ನೀಡಲಾಗುವುದು ಎಂದರು. ಎನ್ ಭಾಸ್ಕರ್ ಬಾಬು ಜೊತೆ M Muninarayana, S P M news, Sidlaghatta.
Sir, ಅದನ್ನು ನಮಗೆ ಹ್ಯಾಂಡ್ ಓವರ್ ಆಗಿಲ್ಲ ಸರ್, ಅದು ಹ್ಯಾಂಡ್ ಓವರ್ ಆಗಿಲ್ಲ.
ಯಾವಾಗ ಕನ್ಸ್ಟ್ರಕ್ಷನ್ ಆಗಿದೆ ಸರ್? ತಮಗೇನಾದ್ರು ಮಾಹಿತಿ ಇದೆಯಾ?
ಸರ್, ನಾನು ಈ ಪಂಚಾಯತಿಗೆ ಬಂದು ನಾಲ್ಕು ವರ್ಷ ಆಯಿತು. ಅದಕ್ಕೆ ಮುಂಚೆನೇ ಅದು ಕನ್ಸ್ಟ್ರಕ್ಷನ್ ಆಗಿತ್ತು ಅಂತ ಅನ್ಸುತ್ತೆ ಸರ್.
ಈಗ ಹೆಂಗಿದೆ ಸರ್ ಬಿಲ್ಡಿಂಗ್ ಸ್ಥಿತಿ? ಏನಾದರೂ ಗಮನಿಸಿದ್ದೀರಾ ಅದನ್ನು?
ಗಮನಿಸಿದ್ದು ನಾವು ಊರವ್ರು ಹೇಳ್ದಾಗ ಒಂದು ಎರಡು ಸಲ ಹೋಗಿದ್ವಿ. ಹೋದಾಗ ಅದು ಬಾಗಿಲೆಲ್ಲ ಫುಲ್ಲು ಡ್ಯಾಮೇಜ್ ಆಗಿದೆ. ಮತ್ತು ಸುತ್ತಲೂ ಎಲ್ಲನೂ ಅಲ್ಲಿ ಶುಚಿತ್ವ ಇಲ್ಲ ಸರ್. ಅದಾದರೂ ನಾವು ಒಂದು ಸಲ ಜೆ ಸಿ ಬಿಲೆಲ್ಲ ಇಟ್ಟು ಸುತ್ತಲೂ ಎಲ್ಲ ಕ್ಲೀನ್ ಮಾಡಿಸಿ ಕೊಟ್ವಿ. ಮತ್ತು ಅಲ್ಲಿ ಗಿಡಗಳು ಹಾಕಬೇಕು ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಇದು ಮಾಡಿದಾಗ ಅವರು ಗಿಡಗಳು ಹಾಕೋದಕ್ಕೂ ಅಲ್ಲಿ ಊರಿನವರೇ ಎಲ್ಲ ಅಬ್ಜೆಕ್ಷನ್ ಮಾಡಿದ್ರು. ಅದು ಸರ್ವೆ ನಂಬರು ನೂರ ಮೂರು ನೂರ ನಾಲ್ಕರಲ್ಲಿ ಇರೋದು. ಅಲ್ಲಿ ಐದು ಎಕರೆ ಜಮೀನು, ಅದ್ರ ಸುತ್ತಮುತ್ತ ಇರೋ ಜಮೀನು ನಿವೇಶನಗಳಿಗೆ, ಬಡವರಿಗೆ ನಿವೇಶನಗಳು ಹಂಚೋದಕ್ಕೆ ಅದು ಸ್ಯಾಂಕ್ಷನ್ ಆಗಿದೆ ಸರ್. ಅದು ಆಶ್ರಯ ಯೋಜನೆ ಅಡಿಯಲ್ಲಿ ಅಲ್ಲಿ ಗಿಡಗಳು ಹಾಕೋದಕ್ಕೂ ಜಾಗ ಇದೆ. ಅದು ಗಿಡಗಳು ಹಾಕೋದಕ್ಕೆ ಬೇರೆಯವರು ಜನಗಳು ಬಿಡ್ತಾ ಇಲ್ಲ. ಅಲ್ಲಿ ಗಿಡಗಳು ಹಾಕೋದಕ್ಕೆ ಅದಕ್ಕೆ ಅಂತೆಲ್ಲ.
ಈಗೇನು ಈಗೇನು ಕ್ರಮ ತಗೊಳ್ತೀರಾ ಸರ್? ಈಗ ಇದುವರೆಗೂ ಉದ್ಘಾಟನೆ ಆಗಿಲ್ಲ ಅಂದ್ರೆ ಸಾರ್ವಜನಿಕ.
ಅದೇ ಸರ್, ನಮಗೇನು ಹ್ಯಾಂಡ್ ಓವರ್ ಆಗಿಲ್ಲ. ಹ್ಯಾಂಡ್ ಓವರ್ ಆಗಿದ್ದರೆ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ಬೋದಾಗಿತ್ತು.
ಹದಿನೈದು ಹದಿನಾರನೇ ಸಾಲಲ್ಲಿ ಕಟ್ಟಿರೋದು ನಿರ್ಮಿತ ಕೇಂದ್ರದವರು. ಇದು ಎಲ್ಲ ಕಟ್ಟಿ ಎಲ್ಲ ಚೆನ್ನಾಗಿತ್ತು ಸ್ಟಾರ್ಟಿಂಗಲ್ಲಿ. ಆಮೇಲೆ ಬರ್ತಾ ಬರ್ತಾ ಈ ಥರ ಆಗಿದೆ ಸರ್. ಸಾಕಷ್ಟು ಬಾರಿ ಸಮಾಜ ಕಲ್ಯಾಣ ಇಲಾಖೆಯವ್ರಿಗೆಲ್ಲ ವಿಷಯ ತಿಳಿಸಿದ್ದೀನಿ, ಪಂಚಾಯತ್ವರಿಗೆಲ್ಲ ವಿಷಯ ತಿಳಿಸಿದ್ದೀನಿ. ಆದರೆ ಅದು ಮಾಡೋಣ ಮಾಡೋಣ ಅಂದ್ಕೊಂಡು ಸುಮ್ಮನೆ ದಿನಗಳು ಮುಂದಕ್ಕೆ ತಳ್ತಾ ಇದ್ದಾರೆ. ಹಾಗಾಗಿ ಸುತ್ತಿ ಆಫೀಸುಗಳೆಲ್ಲ ಸುತ್ತಿ ಸುತ್ತಿ ಸಾಕಾಗಿದೆ. ಏನಾದರೂ ಮಾಡಿ ಅದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್. ಇವಾಗ ನಾವು ಸಂಘದ ಸಂಘದ ಇದಕ್ಕೆ ಬೇಕು ಸರ್. ನಮಗೆ ವ್ಯವಸ್ಥೆ ಇಲ್ಲ ಇಲ್ಲಿ. ಒಳಗಡೆ ಎಲ್ಲ ಬಾಗಿಲು ಕಿತ್ತೋದ್ರಿಂದ ಅದು ಜನಗಳೇ ಹೋಗ್ತಾರೆ, ನಾಯಿ ಏನೋ ಹೋಗ್ತದೆ, ಎಲ್ಲ ಗಲೀಜು ಮಾಡಿ ಇಟ್ಟಿದ್ದಾರೆ. ಕುಡಿಯೋದು ಪಡಿಯೋದೆಲ್ಲ ರಾತ್ರಿ ಎಲ್ಲನೂ. ಎಷ್ಟು ಕಾವಲಿದ್ದರೂ ಸಹ ಅದಕ್ಕೆ ಅದನ್ನು ರಕ್ಷಣೆ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ತುಂಬ ಹಾಳಾಗ್ಬಿಟ್ಟಿದೆ ಸರ್. ಈ ಥರನೇ ಆದರೆ ನಮಗೂ ಮರ್ಯಾದೆ ಇರೋಲ್ಲ, ಇನ್ನು ಆಫೀಸರ್ಗೂ ಮರ್ಯಾದೆ ಇರೋಲ್ಲ. ಸಾಕಷ್ಟು ಬಾರಿ ವಿಷಯ ತಿಳಿಸಿದ್ದೀನಿ ಸರ್, ಆದ್ರೂ ಏನು ಗಮನ ಕೊಟ್ಟಿಲ್ಲ ಸರ್. ಇದಕ್ಕೆ ಬಾಗಿಲು ಬಾಗಿಲು ಒಂದು ಬಂದೋಬಸ್ತ್ ಮಾಡಿಕೊಡ್ಬೇಕು, ಮತ್ತು ಒಂದು ಟಾಯ್ಲೆಟ್ ವ್ಯವಸ್ಥೆ ಬೇಕು, ಮತ್ತು ಸಂಪು ಸರಿಯಾಗಿ ನಿರ್ವಹಣೆ ಆಗ್ತಾಯಿಲ್ಲ, ಅದು ಬೇಕು. ಮತ್ತು ಕಾಂಪೌಂಡು ನಿರ್ವಹಣೆ ಚೆನ್ನಾಗಿ ಮಾಡಿಕೊಡ್ಬೇಕು.